ಒಂದು ಸಾವಿರ ಕೋಟಿ ಬೆಲೆ ಬಾಳ್ತಕ್ಕಂತ ಬಿಡಿಎ ಸ್ವತ್ತಿನ ಮೇಲೆ ಬಿಡಿಎ ವಿರುದ್ಧವಾಗಿ ಆದೇಶ ತಕೊಂಡ್ರು.
ಪ್ರಶ್ನೆ ಕೇಳ್ರಿ ನೀವು. ಉಪಮುಖ್ಯಮಂತ್ರಿ ಉತ್ತರ ಹೇಳಿ.
ಇಂಥ ಪ್ರಕರಣದಲ್ಲೂ ಕೂಡ ನಮ್ಮ ಬಿಡಿಎ ಕೆಲವು ಅಧಿಕಾರಿಗಳು ಮತ್ತು ನಮ್ಮ ಬಿಡಿಎ ವಕೀಲರು ಶಾಮೀಲಾದ್ರು. ಈ ರೀತಿಯಾಗಿ ಕೋಟ್ಯಾಂತರ ಆಸ್ತಿ ಇವತ್ತು ಬಿಡಿಎ ಆಸ್ತಿ ಇವತ್ತು ಈ ವಕೀಲರಿಂದ, ಕೆಲವು ಅಧಿಕಾರಿಗಳಿಂದ ಇವತ್ತು ಖಾಸಗಿಯರ ಸೊತ್ತಾಗ್ತಾ ಇದೆ.
ಕೂಡಿ ಕೂಡ್ರಿ. ಉಪಮುಖ್ಯಮಂತ್ರಿ ಉತ್ತರ ಹೇಳಿ,
ಇದನ್ನ ತಪ್ಪಿಸ್ಲಿಕ್ಕೆ ತಾವು ಏನ್ ಮಾಡ್ತೀರಿ?
ಉತ್ತರ ಹೇಳಿ, ಉತ್ತರ ಹೇಳಿ.
ಈ ವಕೀಲರುಗಳ ನಿರ್ವಹಣೆ ಇದೆಲ್ಲವೂ ಕೂಡ ಸರಿಯಾಗಿ ಆಗ್ತಾ ಇಲ್ಲ.
ಆಮೇಲೆ ಕೇಳ್ರಿ. ರೀ ಮರ್ತಿಬೇಗೌಡ್ರಿ, ಉತ್ತರ ಉತ್ತರ ಹೇಳಿ, ಉತ್ತರ ಹೇಳಿ.
ದಯವಿಟ್ಟು ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್.
ಅಧ್ಯಕ್ಷರೇ, ನಾನು ಸಂಪೂರ್ಣವಾಗಿ ಮರ್ತಿಬೇಗೌಡರು ವಾದ ಅವ್ರ ಮಂಡನೆ ಒಪ್ತೀನಿ.
ಎಲ್ಲಿ ಕೇಳ್ತಿ? ಭಾಷಣ ಮಾಡ್ತೀವಿ, ಪ್ರಶ್ನೆ ಕೇಳ್ತಾರೆ. ಇವ್ರನ್ನ ಕಳಿಸ್ಬಿಡಿ ಅಲ್ಲಿ.
ಇದು ಒಂದು ದೊಡ್ಡ ಮಾಫಿಯಾನೇ. ಅಲ್ಲಿ ಅಕೌಂಟಬಿಲಿಟಿ ಇಲ್ಲ. ಹಿಂದೆ ಎಲ್ಲಾ ಗೌರ್ಮೆಂಟ್ ಅಲ್ಲೂ ಕೂಡ ಅಡ್ವೊಕೇಟ್ ನ ನೇಮಕ ಮಾಡ್ತಾ ಇದ್ದಾರೆ. Many ninety percent of the cases has gone against the institutions, B D A institutions ಆಗಿದೆ. ಈಗ ಮೊನ್ನೆ ಫಸ್ಟ್ ಟೈಮ್ ನಮ್ಮ ಎಚ್ ಕೆ ಪಾಟೀಲ್ರು ಇಡೀ ರಾಜ್ಯದ ಎಲ್ಲಾ ಅಡ್ವೊಕೇಟ್ಸ್ನೆಲ್ಲ ಕರೆಸಿ, ನನ್ನ ಮುಖ್ಯಮಂತ್ರಿಗಳನ್ನ ಕರೆಸಿಸಿ ಒಂದು ರಿವ್ಯೂ ಮಾಡಿ, ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾವು ಈ ಸರ್ಕಾರದ you are the face of the government ಅಂತ ಹೇಳಿ ಅವ್ರಿಗೆ ಒಂದು ಟ್ರೈನಿಂಗ್ ಕೊಟ್ಟು, ಕೆಲವು ಹಿತವಚನ ಕೊಟ್ಟು ಒಂದು ಮೀಟಿಂಗ್ ಮಾಡಿದ್ರು. ಇಲ್ಲೂ ಕೂಡ ನಾನು ಬಿ ಡಿ ಎಲ್ಲೂ ಕೂಡ ನಾನು ಈಗ ಶನಿವಾರ ಏನೋ ಫಿಕ್ಸ್ ಮಾಡಿದ್ದೀನಿ. ಬಿ ಡಿ ಎ ಕಾರ್ಪೊರೇಷನ್ ಯಾವುದೇ ಆಗಲಿ, ಯಾವುದೇ ಕೇಸ್ ತೆಗೆದುಕೊಂಡ್ರೆ ನೀವು ಎಷ್ಟು ಕೇಸ್ ಗೆದ್ರಿ, ಎಷ್ಟು ಕೇಸ್ ಗೆಲ್ಲಿಲ್ಲ, ನಿಮ್ದು ಏನು ಪ್ಲಾನ್ ಆಫ್ ಆಕ್ಷನ್ ಏನು ಅಂತ. ಸುಮ್ಮನೆ ಬಂದು ನಿಮ್ಮನ್ನ ಪ್ಯಾನಲ್ ಆಫ್ ಅಡ್ವೊಕೇಟ್ ಅಂತ ಮಾಡಿ ನಿಮ್ಮ ಅನುಕೂಲಕ್ಕಲ್ಲ, ನೀವು ಬಿ ಡಿ ಎಗೆ ನೀವು ಬಿ ಡಿಗಾಗಲಿ ಕಾರ್ಪೊರೇಷನ್ಗಾಗಲಿ ನೀವು ಅದಕ್ಕೆ ವಾದ ಮಂಡಿಸಬೇಕು, ಅದು ಸರಿಯಾಗಿ ಅಂತ ಹೇಳಿ. ನೀವು ಏನು ಹೇಳ್ತಾ ಇದ್ದೀರಲ್ಲ, I am not satisfied. ನಾನು ಹೋಗಿದ್ದೆ ಡೆಲ್ಲಿಲಿ ಒಂದು ಮೀಟಿಂಗ್ ಮಾಡಿದ್ದೀನಿ, ಎಷ್ಟು ಕೇಸ್ ಇದೆ ಏನಿದೆ ಅಂತ ಅಂದ್ಬಿಟ್ಟು. ಸೊ I am train ಒಂದೇ ದಿನ ಅವನ್ನ ತೆಗೆದಾಕಕ್ಕೂ ಆಗಲ್ಲ, because all files are there, ಎಲ್ಲ ಇದೆ. ಈ ಲೈನು ಬಹಳ ಈ ಲ್ಯಾಂಡ್ ಅಕ್ವಿಷನ್ ವಿಚಾರದಲ್ಲಿ ಒಂದು ಪರಮ ಒಂದು ಇದಿದೆ, ಲೈನಿಂಗ್ ಇದೆ. ಸಿಕ್ಸ್ಟೀನ್ ಟೂ ಆದ್ಮೇಲೆ ಏನಾಗಬೇಕು, ಟ್ವೆಂಟಿ ಏಟ್ ಆದ್ಮೇಲೆ ಏನಾಗಬೇಕು ಅನ್ನೋದೆಲ್ಲ ಕೂಡ ಇದೆ. ಇದನ್ನ ತಾವು ಏನ್ ಹೇಳಿದ್ರೆ ಇದನ್ನ ನಾನು ರೀಲುಕ್ ಇನ್ ಟು it. ಏನಾಯ್ತು ಆಯ್ತಂದ್ರೆ ಒಂದು ಸಪರೇಟ್ ಒಂದು ಸೆಲ್ನೇ ಇದನ್ನ ಮಾನಿಟರ್ ಮಾಡ್ಲಿಕ್ಕೆ ನಮ್ಮ ಅಡ್ವೊಕೇಟ್ ಜನರಲ್ಗೂ ಕೂಡ ನಾನು ಹೇಳಿದ್ದೀನಿ. ಇದನ್ನ ಮಾಡಿ ನಮ್ಮ ಸರ್ಕಾರಿ ಆಸ್ತಿನ ಎಷ್ಟೆಲ್ಲ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ. ಬರೀ ಸರ್ಕಾರಿ ಆಸ್ತಿ ಈಗ ಈ ರೀತಿ ಲಿಟಿಗೇಷನ್ ಇರತ್ತಲ್ಲೇ ಬೆಂಗಳೂರಿನಲ್ಲಿ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ನ ಉಳಿಸ್ಕೊಂಡು ಅದನ್ನ ಮಾರಿದ್ರೆ ಬೇಕಾದಷ್ಟು ಮಾಡ್ಲಿಕ್ಕೆ ಅವಕಾಶ ಇದೆ. ಖಂಡಿತ ನಿಮ್ ಸಲಹೆನ ನಾನು ಸ್ವೀಕಾರ ಮಾಡಿ we will empanel empanel advocate ಕೂಡ ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ಬಿಟ್ಟು ಮುಂದಕ್ಕೆ ನಾಮಿನೇಟ್ ಮಾಡಿ ಬದಲಾವಣೆ ಮಾಡುವಂತ ವ್ಯವಸ್ಥೆನ ನಾವು ಮಾಡ್ತೀವಿ. ಈ ಕೆಲವು ಇನ್ಸ್ಟೆನ್ಸ್ ಏನು ಹೇಳ್ತಾ ಇದ್ದೀರಿ ಅದನ್ನ ದಯವಿಟ್ಟು ನನಗೆ ದಯ ದಯವಿಟ್ಟು ಕೊಡಿ. We look into that.
Chidananda Gowda.